Channel Door to Nature Food and More. ಇವತ್ತಿನ ದಿನ ನಾನು ಈರುಳ್ಳಿ ರೈಸ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಏನೇನು ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ಕೋಲಮ್ ರೈಸ್ ಏನಿದೆಯಲ್ಲ ಅದನ್ನು ಉದುರಾಗಿ ಮಾಡಿ ಆರಿ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಹೀಗೆ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಟೊಮ್ಯಾಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಆಮೇಲೆ ಸಕ್ಕರೆ ಬೇಕಿದ್ದಕ್ಕೆ ಸಾರಿನ ಪುಡಿ ಹಾಕ್ಬೋದು. ಸಾರಿನ ಪುಡಿ ಇಲ್ಲ ನಿಮ್ಮಲ್ಲಿ ಅಂತಂದ್ರೆ ನೀವು ಬೇಕಂದರೆ ಧನಿಯಾ ಪುಡಿ, ಜೀರಾ ಪುಡಿ, ಖಾರ ಪುಡಿ ಹಾಕ್ಬೋದು. ನಾನಿಲ್ಲಿ ಸಾರಿನ ಪುಡಿ ಹಾಕ್ತಾಯಿದ್ದೀನಿ, ಹಿಂಗೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಹೆಂಗೆ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ ನಿಮ್ಗೆ. ಈಗ ನೋಡಿ ಹಾಕ್ತಾಯಿದ್ದೀನಿ. ನೋಡಿ ಈಗ ತಾಳಿವೆ. ಇದಕ್ಕೆ ನಾನು ಒಂದು ಸ್ವಲ್ಪ ಅದೇ ಹೇಳಿದ್ನಲ್ಲ, ಸಾರಿನ ಪುಡಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ನೋಡಿ ಈಗ ಈ ಥರ ಮಿಕ್ಸ್ ಕೊಡಬೇಕು. ಬೇಕಂದ್ರೆ ಇದಕ್ಕೆ ಹುಣಸೆ ಹಣ್ಣು ಬೆಲ್ಲನೂ ಹಾಕೋತಾರೆ, ನಾ ಹಾಕಿಲ್ಲ, ನಿಂಬೆ ಹಣ್ಣು ಹಿಂಡಿದ್ದೀನಿ ಇದಕ್ಕಷ್ಟೇ. ಈಗ ರೆಡಿ ಆಯ್ತಲ್ಲ ಇದು, ಇದಕ್ಕೆ ಅನ್ನ ಹಾಕಬೇಕು. ನೋಡಿ ಈಗ ಈರುಳ್ಳಿ ರೈಸು ರೆಡಿ ಆಯಿತು. ಇದು ತುಂಬ ರುಚಿಯಾಗಿರ್ತದೆ. ಇದನ್ನು ನಾನು ಸರ್ವ್ ಮಾಡೋ ಮುಂದೆ ಮತ್ತೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಈಗ ಈರುಳ್ಳಿ ರೈಸು ರೆಡಿಯಾಗಿದೆ. ಆನಿಯನ್ ರೈಸು ತುಂಬ ಚೆನ್ನಾಗಿ ಆಗಿದೆ. ಅದರ ಜೊತೆ ಆಲೂ ಫ್ರೈನೂ ಇಟ್ಟು ಮಾಡಿದ್ದೀವಿ. ಆಮೇಲೆ ಸ್ವಲ್ಪ ಕರ್ಡ್ ಹಾಕಿದ್ದೀನಿ. ಈ ರೀತಿ ನೀವು ಈಸಿಯಾಗಿ ನೋಡಿ ಮೆಥಡ್ ಇದು ಮಾಡ್ಕೊಂಡು ನೋಡಿ. ಚಲೋ ಅನಿಸಿದ್ರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching.